ರೈತರು ಅಂತೀರಿ, ಇಂತಿಂಥ ಫೋನ್ಗಳು ಇಟ್ಟಿದ್ದೀರಿ, 30 ರೂಪಾಯಿ ಹಾಲು ಅಂತೀರಿ. ಕೋಡಿಹಳ್ಳಿಯವರು ನೋಡಿದ್ರೆ ಸಫಾರಿಲಿ ಬರ್ತಾರೆ. ನಾವು ನಿಜವಾದ ರೈತರು ಅಣ್ಣ. ನಮ್ಮಪ್ಪ ಇನ್ನೂ ತೇವ್ರಿ ಕಟ್ತಾವ್ರೆ ಗದ್ದೆಲಿ. 1 ಗಂಟೆಗೆ ಹೋಯ್ತೀನಿ ಮನೆಗೆ ಊಟಕ್ಕೆ ಅಂದರು ನಾಟಿಗೆ.
ಇದೇ ತರ ವಂಚನೆ ಮಾಡ್ಕೊಂಡ್ ಬಂದಿರಲ್ಲ. ಇನ್ನು ಎಷ್ಟು ದಿನ ನಾವು ಆ ರೈತರು ಹೇಳ್ತಾ ಇರ್ತಾರೆ ಯಾವಾಗಲೂ, ರೈತರು ದೇಶದ ಬೆನ್ನೆಲುಬು, ಬೆನ್ನೆಲುಬು ಅಂತ. ಬೆನ್ನೆಲುಬಿಲ್ಲ, ಬೆನ್ನೆಲುಬಿಲ್ಲ, ಬೆನ್ನೆಲ್ಲ ಮುರಿದಾಗಿದೆ, ಬೆನ್ನೆಲ್ಲ ಮುರಿದಾಗಿದೆ. ಇಡೀ ನಮಗೆ ಗ್ರಾಮಾಂತರ ಜಿಲ್ಲೆ, ಗ್ರಾಮಾಂತರ ಜಿಲ್ಲೆ ಎಲ್ಲ ಜೀವನ ಮಾಡ್ತೀವಿ. ಅದಕ್ಕೆ ಹಾಲಿನ ದರ ಕೊಡ್ರಿ ಅಂದ್ರೆ.